ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 19. ನಮ್ಗೆಲ್ಲರಿಗೂ ಭಾಳ ಚಿಂತೆ, ನಮಗ ಸಮಾಜದ ಚಿಂತೆ, ಊರ ಚಿಂತೆ, ನೆರೆಮನೆಯವ್ರ ಚಿಂತೆ, ಯಾರು ಏನು ಅಂತಾರ ಅನ್ನೋ ಚಿಂತೆ, ಯಾರು ಎಲ್ಲಿಗೆ ಹೋಗ್ತಾರ ಬರ್ತಾರ ಅನ್ನೋ ಚಿಂತೆ, ಚಿಂತೆ ಚಿಂತೆ. ಈ ನಾವು ಚಿಂತೆ ಮಾಡಬಾರ್ದು ಅಂತ ಹೇಳಿನೇ ಬಸವಣ್ಣನವರು ಒಂದು ಭಾಳ ಅದ್ಭುತವಾದ ವಚನವನ್ನ ಬರ್ದಾರ. ವಚನ ಹಿಂಗದ: ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚನ ಕೂಡಲ ಸಂಗಮ ದೇವ. ಕೇಳೋಣ, ನಮಗೇನ್ ಅನ್ನಿಸ್ತದ, ನಾವು ಬಾಜು ಮನೆಯವ್ರ ದುಃಖಕ್ಕೆ ಅಳಬಾರ್ದ, ಬಸವಣ್ಣವ್ರು ಹಿಂಗೆ ಹೇಳ್ತಾರ ಅಂತ ಅನಿಸ್ತದ. ಆದ್ರ ನೆರೆಮನೆಯವರ ದುಃಖಕ್ಕೆ ಅಳುವುದಕ್ಕೂ ಮರಗುವುದಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನಾವು ಯಾವಾಗಲೂ ಮಾಡೋ ಕೆಲಸನೇ ಬರೀ ಲೋಕದ ಡೊಂಕನ್ನೇ ತಿದ್ದುದು. ಅವ್ರ ಹಂಗ, ಇವ್ರ ಹಿಂಗ, ಅದು ಹಂಗಾಯ್ತು, ಇದು ಹಿಂಗಾಯ್ತು, ಅವ್ರ ಮನ್ಯಾಗ ಆ ತಪ್ಪಾಯ್ತು, ಇವ್ರ ಮನ್ಯಾಗ ಈ ತಪ್ಪಾಯ್ತು, ಅವ್ರ ಮಗಳು ಹಂಗೆ ಮಾಡಿದ್ಲು, ಅವ್ರ ಮಗ ಹಿಂಗೆ ಮಾಡ್ದ. ಲೋಕದ ಡೊಂಕ ನೀವ್ ಯಾಕೆ ತಿದ್ದುತ್ತೀರಿ? ಮೊದಲು ನಿಮ್ಮ ತನು ನಿಮ್ಮ ಮನ ತಿದ್ದುಕೋರಿ. ನಮ್ಮೊಳಗೆ ಅದೆಷ್ಟು ಡೊಂಕುಗಳಿರ್ತಾವ. ಡೊಂಕು ಅಂದಾಗ ಬಸವಣ್ಣವ್ರದ್ದು ಇನ್ನೊಂದು ವಚನ ನೆನಪಾಗ್ತದ, ಹಾವಿನ ಡೊಂಕು ಹುತ್ತಕ್ಕೆ ಸಸಿನ ಅಂತ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ಕೂಡಲ ಸಂಗನ ಶರಣರ ಡೊಂಕು ಲಿಂಗಕ್ಕೆ ಸಸಿನ ಅಂತ. ಹಾವಿನ ಡೊಂಕು ಅದು ಡೊಂಕು ಡೊಂಕಾಗಿ ಇದ್ರೇ ಹಾವು, ಅದು ಅದಕ್ಕೆ ನೇರನೆ. ನದಿ ಡೊಂಕು ಡೊಂಕಾಗಿ ಹರಿತದ, ಆದ್ರೆ ಸಮುದ್ರ ಸೇರ್ತದ, ಅದು ನದಿಗೆ ನೇರನೆ. ನಾವ್ ಯಾಕೆ ಮಂದಿ ಡೊಂಕುಗಳನ್ನ ತಿದ್ಲಾಕ್ ಹೋಗ್ಬೇಕು? ಅದು ಅವ್ರ ದೃಷ್ಟಿ ಒಳಗ ಅವ್ರ ಡೊಂಕಲ್ಲ, ಅದು ಅವ್ರಿಗೆ ಅದು ನೇರನೇ ಆಗಿರ್ತದ. ನಮ್ಮ ಮೂಗಿನ ನೇರಕ್ಕ ಅಂತ ನಾವು ಮಾತಾಡ್ತೀವಿ, ಆದ್ರೆ ನಮ್ಮ ಮೂಗೆ ಡೊಂಕಾಗಿತ್ತು ಅಂದ್ರೆ ನಮ್ಗೇನ್ ಗೊತ್ತಾಗ್ತದ? ನೆರಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚನ ಕೂಡಲ ಸಂಗಮ ದೇವ. ನಾವು ಬಾಜು ಮನೆಯವ್ರ ದುಃಖಕ್ಕ ಅಳಬಾರ್ದು, ಮರಗಬೇಕು. ಅಳುವುದು ಅಂದ್ರೆ ಅದು ಪೂರ್ತಿ ಅಸಹಾಯಕತೆ, ಅವ್ರು ನಮ್ಮಿಂದ ಏನೂ ಮಾಡಕ್ ಆಗಲ್ಲ ಇನ್ನ ಅಂದಾಗ ಅಳುವುದು, ಅವ್ರ ಕಷ್ಟಕ್ಕೆ ನಾವ್ ಏನೂ ಮಾಡಕ್ಕಾಗಲ್ಲ ಅಂದಾಗ ಅಳುವುದು. ಅಂದ್ರೆ ಅವ್ರ ಮನ್ಯಾಗ ಏನೋ ಒಂದ್ ಕಷ್ಟ ಇತ್ತಂದ್ರ ಅದನ್ನ ಊರವ್ರ ಮುಂದೆಲ್ಲ ಪ್ರಚಾರ ಮಾಡಿ ಬರುವುದು ಅಳುವುದು. ಆ ಕಷ್ಟ ಕೇಳಿ ಅದಕ್ಕೆ ಸೂಕ್ತ ಪರಿಹಾರ ಕೊಟ್ಟು ನಮ್ಮಿಂದಾದಂಥ ಸಹಾಯ ಮಾಡೋದು ಮರಗೋದು. ನಾವು ನೆರೆಮನೆಯವ್ರ ದುಃಖಕ್ಕ ಅಳೋರೇ ಭಾಳ ಮಂದಿ ಅದಾರ. ಹಂಗತ್ರ ದೇವ್ರ ಹೆಂಗ ಮೆಚ್ಚುತ್ತಾನ?
ಕೆಲವೊಮ್ಮೆ ಆ ದುಃಖಕ್ಕೆ ಕಾರಣೀಕರ್ತರು ನಾವೇ ಆಗಿರ್ತೀವಿ, ಅದಕ್ಕೆ ಅಳ್ತಿರ್ತೀವಿ, ಅದ್ರ ಅರಿವು ನಮಗಿರಲ್ಲ. ಅದಕ್ಕೆ ಊರ ಚಿಂತೆ ಬಿಟ್ಟು ಮೊದಲ ನಮ್ಮನ್ನ ನಾವು ಸುಧಾರಿಸ್ಕೋಬೇಕು, ನಮ್ಮ ಡೊಂಕುಗಳನ್ನ ನಾವು ತಿದ್ದುಕೊಳ್ಬೇಕು. ಅವಾಗ ಇನ್ನೊಬ್ಬರ ಸರಿ ತಪ್ಪುಗಳಿಗೆ ಡೊಂಕುಗಳನ್ನ ತಿದ್ದುವ ಮನಸ್ಸು ನಮ್ಮೊಳಗೆ ಬೆಳೀತದ ಅಂತ ಬಸವಣ್ಣನವರು ಬಹಳ ಸೊಗಸಾಗಿ ಹೇಳ್ಯಾರ. ಶರಣು ಶರಣಾರ್ಥಿ.